ನನ್ನ ಆತ್ಮೀಯರಾಗಿರುವಂತಹ ಜನಸ್ನೇಹಿ ಯೋಗೀಶ್ ಆಗಿರ್ಬೋದು, ಹಾಗೆಯೇ ಅವರ ಸಹಕಾರದ ಮೂಲಕವೂ, ಹಾಗೆಯೇ ಈ ರೀತಿಯಲ್ಲಿ ತುಂಬ ಜನರ ಸಹಕಾರದ ಮೂಲಕ ಇವತ್ತು ತಾಯಿಗೆ ನಮ್ಮ ಮಾವಿನಗುಡ್ಲಲ್ಲಿರ್ತಕ್ಕಂತಹ ತಾಯಿಗೆ ಮನೆ ನಿರ್ಮಾಣವಾಗಿದೆ.
ಯಾರು ಜನಸ್ನೇಹಿ ಯೋಗೀಶ್ ಅವರು, ಅವರೊಂದು 22,000 ರೂಪಾಯಿಯಷ್ಟು ಶೀಟ್ ಅದು ಇದೆಲ್ಲ ಹೊದಿಕೆಗಳನ್ನು ಕೊಟ್ಟಿದ್ದಾರೆ.
ಹೌದು, 4.5 ವರ್ಷದಲ್ಲಿ ಆಗದಂತ ಮನೆಯನ್ನ ಕೇವಲ 45 ದಿನದಲ್ಲಿ ನಿರ್ಮಾಣ ಮಾಡಬೇಕಿದ್ರೆ ಎಲ್ಲರ ಸಹಕಾರ ಅಂತ ಹೇಳೋದಕ್ಕೆ ಇದನ್ನು ಮತ್ತೊಮ್ಮೆ ನೆನಪಿಸ್ಕೊಳ್ತೇವೆ.
ಊರ ಊರ ಒಂದು ನನಗೆ ಒಂದು ಉಪಕಾರ ಮಾಡ್ದು, ನೆರೆಕರೆಯೂ ಮಾಡ್ದು, ಮತ್ತು ಇಡೀ ಇವು ಎಲ್ಲ ನನಗೆ ಸಹಾಯ ಮಾಡಿ ಹೇಳೋ ಇದಾಗಲಿ ಓಕೆ, ಎಲ್ಲ ಸಂತೋಷ.
ಒಂದು ಮನೆಯನ್ನು ಕೊಡ್ಬೋದು, ಹಣವನ್ನು ಕೊಡ್ಬೋದು, ಒಬ್ಬರ ಮನಸ್ಸಿಗೆ ಖುಷಿಯನ್ನು ಕೊಡೋದಕ್ಕೆ ಅಸಾಧ್ಯ ಅಂತ ಖುಷಿ ಇವತ್ತು ತಾಯಿಗೆ ಸಿಕ್ಕಿದೆ. ಅದಕ್ಕಾಗಿ ನಾವೆಲ್ಲ ಕೂಡ ನಿಮಗೆ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಹಾಗೆಯೇ ಜನಸ್ನೇಹಿ ಯೋಗೀಶ್ ಆಗಿರ್ಬೋದು, ಶೌರ್ಯ ವಿಪತ್ತು ಘಟಕ ಆಗಿರ್ಬೋದು, ಹೀಗೆ ಸಾಕಷ್ಟು ಮಂದಿ ಸಹಕಾರ ಕೊಟ್ಟಿರೋರಿದ್ದಾರೆ. ಗುತ್ತಿಗಾರು ಪ್ರೈಮರಿ ಅಗ್ರಿಕಲ್ಚರ್ ಇದರ ವತಿಯಿಂದ ಕೂಡ ಸಾಕಷ್ಟು ಸಹಕಾರಗಳು ಸಿಕ್ಕಿದೆ. ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.